ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So ಇವತ್ತು ಆಲ್ಮೋಸ್ಟ್ ಕೊಣ್ಣೂರು ಕಣದಲ್ಲಿ ಕಣ ನಡೀತಾ ಇದೆ. ಇನ್ನೇನು 8 ಇಲ್ಲ 8:20 ಇಲ್ಲ 8:15 ಒಳಗಡೆ 8ಲ್ಲಿ ನಡೀತಾ ಇದೆ. ಸೊ ಎಲ್ರಿಗೂ ಎಕ್ಸ್ಟ್ರೀಮ್ಲಿ ಆ್ಯಂಡ್ ನನ್ನ ಕಡೆಯಿಂದ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಅಂದ್ಕೊಂಡಿದ್ರಿ ಲೈವ್ ಬರ್ತೀನಿ ಅಂತೇಳಿ. ಸೊ ಆ್ಯಕ್ಚುಲಿ ನನ್ನಿಂದ ಆಲ್ಮೋಸ್ಟ್ ಒಂದು 600 ಕಿಲೋಮೀಟರ್ಸ್ ದೂರ ಇದೆ. ಸೊ ಆದರೂ ನಾನು ಇಷ್ಟೊತ್ತಲ್ಲಿ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತೇಳಿದ್ರೆ, ಎಷ್ಟೋ ಜನಕ್ಕೆ ಕನ್ಫರ್ಮೇಷನ್ ಇರಲ್ಲ, 8ಲ್ಲಿ ಇವತ್ತು ನಡೆಯುತ್ತಾ ಅಥವಾ ನಾಳೆ ಬೆಳಗ್ಗೆ ನಡೆಯುತ್ತೆ ಅಂತೇಳಿ. ಆ್ಯಕ್ಚುಲಿ ಇನ್ನೇನು 8 ಗಂಟೆ ಇವತ್ತು ಟೈಮ್ ಇರೋದು. ನಾನು ಆ್ಯಕ್ಚುಲಿ ವಿಡಿಯೋ ಮಾಡ್ತಿರೋ ಟೈಮ್ ಬಂದ್ಬಿಟ್ಟು 8 ಗಂಟೆ, 8:15 ಅಥವಾ 8:30ಯಿಂದ 8ಅಲ್ಲಿ ಸ್ಟಾರ್ಟ್ ಆಗ್ತದೆ. 6ಅಲ್ಲಿ ಕಂಪ್ಲೀಟಾಗಿ ಮುಗಿದೋಗಿದೆ. ಇನ್ಮೇಲಿಂದ 8ಅಲ್ಲಿ ಸ್ಟಾರ್ಟ್ ಆಗ್ಬೋದು. ನನ್ನ ಪ್ರಕಾರ ಹೋದ ಸರಿ ಒಂದು ರೀ ಎಂಟ್ರಿ ಎಲ್ಲ ಸೇರಿ 120+ ಮರಿ ಸೇರಿದ್ರು. ಈ ಸರಿ ಆಲ್ಮೋಸ್ಟ್ ಸ್ವಲ್ಪ ಕ್ರೌಡ್ ಕಡಿಮೆ ಇರೋದ್ರಿಂದ, ಯಾಕಂದರೆ ಟಾಪ್ ಮರಿ ಇರ್ತಕ್ಕಂಥ ಮೂಡ್ಲಿಗಿ ಗಿಡ್ಡ, ಬಲ್ಲ ಆಗಿರ್ಬೋದು, ಮನೆ ಮಗ ಬಲ್ಲ, ಚಿತ್ರಬನಕೋಟೆ, ಈ ಮರಿ ಸ್ವಲ್ಪ ಕಾಲು ನೋವಾಗಿರೋದ್ರಿಂದ ಮರಿ ಸೇರಿಲ್ಲ. ಸ್ವಲ್ಪ ಕೆಲವು ಮರಿಗಳು ಈಗ ಹೊಸ್ದಾಗಿ 6ಅಲ್ಲಿಂದ 8ಅಲ್ಲಿಗೆ ಮರಿ ಸೇರಿದ್ದಾವೆ. ಅವುಗಳನ್ನೂ ಕೂಡ ಕೆಲವು ಹಾಕಿಲ್ಲ. ಬಟ್ ಹಳೇ ಟಾಪ್ ಮರಿಗಳೇನಿದ್ದಾವೆ ಅವೆಲ್ಲ ಬಂದೇ ಬರ್ತವೆ. ಪಕ್ಕಾ ಮರಿಗಳೆಲ್ಲ ಸೇರೇ ಸೇರ್ತವೆ. ಎಷ್ಟೋ ಜನಕ್ಕೆ ಇನ್ನೂ ಲೈವ್ ತಲುಪಿರಲ್ಲ. ನಾನು ಆ್ಯಕ್ಚುಲಿ ಕೆಲವೊಂದು ಇನ್ಸ್ಟಾಗ್ರಾಮ್ ಐಡಿಗಳನ್ನ ಬೆಳಗ್ಗಿಂದ ಫಾಲೋ ಮಾಡ್ತಾಯಿದ್ದೀನಿ. ಅದರಲ್ಲಿ ಫಸ್ಟ್ ಒಂದು ಬಂದ್ಬಿಟ್ಟು ಬದಾಮಿ ಟಗರು. ಇವರು ಬೆಳಗ್ಗೆ ಆ್ಯಕ್ಚುಲಿ ಮರಿ ಸ್ಟಾರ್ಟ್ ಮಾಡ್ತಾಯಿದ್ರು, ಲೈವ್ ಸ್ಟಾರ್ಟ್ ಮಾಡಿದರು. ಅವ್ರು ಯಾಕೋ ಕಮಿಟಿಯವರು ಸೊ ಆ್ಯಕ್ಚುಲಿ ಲೈವ್ ಮಾಡೋಂಗಿಲ್ಲ, ಯಾಕಂದರೆ ಜನ ಭಾಳ ಸೇರಿಲ್ಲ ಅಂದ್ಬಿಟ್ಟು ಲೈವ್ ಮಾಡೋಂಗಿಲ್ಲ ಅಂತ ಹೇಳಿದ್ರಂತೆ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಇನ್ಸ್ಟಾಗ್ರಾಮ್ ID, so ಅವರು ಕೂಡ ಸ್ಟಾರ್ಟ್ ಮಾಡಿದರು. ಅದನ್ನು ಮೆನ್ಷನ್ ಮಾಡ್ತೀನಿ ಯಾವುದಂತ ಹೇಳ್ಬಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನೀವು ಚೆಕ್ ಇನ್ ಮಾಡಿಕೊಡ್ರಿ. ಸೊ ಇವರು 8ಲ್ಲಿ ಬಂದುಬಿಟ್ಟು ನಾವು ಲೈವ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಾದಮೇಲೆ ಹಿಂದೂ ಹುಲಿ ಗ್ರೂಪ್ ಅಂತೇಳಿ ಆ್ಯಕ್ಚುಲಿ ನಾನು ಹಳೇದು ಈಗೊಂದು 2 to 3 days back ಆ ವಿಡಿಯೋ ಮಾಡಿದ್ದೆ, ಹಿಂದೂ ಹುಲಿ ಗ್ರೂಪ್ ಅಂತೇಳಿ. ಅವರು ಈಗ ಸ್ಟಾರ್ಟ್ ಮಾಡಿದ್ರು ಆಲ್ರೆಡಿ ವಿಡಿಯೋನ. 8ಲ್ಲಿ ಮಳೆ ಬರ್ತಾ ಇದೆ, ಆ್ಯಕ್ಚುಲಿ ಸಖತ್ ಮಳೆ ಇದೆ ಕೊಣ್ಣೂರಲ್ಲಿ. ಸೊ ಆ ಮಳೆನಲ್ಲೂ ಕೂಡ 6ಲ್ಲಿ ಕಂಪ್ಲೀಟಾಗಿ ಮುಗಿಸಿದ್ದಾರೆ. ಸೊ 8ಲ್ಲಿ ಇವತ್ತು ಸ್ಟಾರ್ಟ್ ಆದರೆ ಬೆಳಗಿನ ಜಾವ ನನ್ನ ಪ್ರಕಾರ ಒಂದು 3ರಿಂದ 4 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ. ಎಷ್ಟು ಜನ ನೋಡ್ತಿರಲ್ಲ ಗೊತ್ತಿಲ್ಲ, ಯಾಕಂದರೆ ನೈಟ್ ಟೈಮ್ ಬರೋಣ, ಲೈವ್ ಬೇರೆ ಇರುತ್ತೆ. ಸೊ ನೋಡ್ಕೊಡ್ರಿ, ಹಿಂದೂ ಹುಲಿ ಗ್ರೂಪ್, ಬದಾಮಿ ಟಗರು, ಆಮೇಲೆ ಇನ್ನೊಂದು ಗ್ರೂಪ್ ಇದೆ ಕೌಜಲಗಿ ಗಿಡ್ಡ ಅಂತ ಹೇಳ್ಬಿಟ್ಟು. ಸೊ ಅದು ಆ ಗ್ರೂಪಲ್ಲೂ ಕೂಡ ಬೆಳಗ್ಗಿಂದನೂ ವಿಡಿಯೋ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಬ್ಯಾನ್ ಅಂತ ಹೇಳಿದ್ರು ಲೈವ್ನ, ಭಾಳ ಜನ ಸರಿ ಇಲ್ಲ. ಲಾಸ್ಟ್ ಟೈಮ್ಗಿನ ಈ ಸರಿ ಕೊಣ್ಣೂರಲ್ಲಿ ಆ್ಯಕ್ಚುಲಿ ಜನ ಸರಿ ಇಲ್ಲ.
ಸೊ ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ನಾನು ಆ್ಯಕ್ಚುಲಿ ಇಷ್ಟೊತ್ತಲ್ಲಿ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಎಷ್ಟೋ ಜನ ಕೊಣ್ಣೂರು ಕಣ ನೋಡ್ತಿದ್ದೀರಾ, ಲೈವ್ ಅಪ್ಡೇಟ್ ತೊಗೋತಿದ್ದೀರಾ, ಬಟ್ ಎಷ್ಟೋ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಆಲ್ಮೋಸ್ಟ್ 5,000 to 6,000 subscribers complete ಆಗಿದ್ದಾರೆ. ತುಂಬ thanks ನಿಮಗೆಲ್ಲನೂ. ನಿಮ್ಮ ಸಪೋರ್ಟ್ ಇಲ್ಲದೆ ಇದೇನೋ ಆಗ್ತಿದ್ದಿಲ್ಲ. ಸೊ ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಷನ್ ಕೊಡ್ಬೇಕಂತೇಳಿ ನಾನು ವಿಡಿಯೋ ಮಾಡಿದ್ದು. ಇನ್ನೇನು ಎಂಟಲ್ಲಿ ಚಾಲೂ ಆಗುತ್ತೆ. ನಂದು ಆಲ್ಮೋಸ್ಟ್ ನನ್ನ ಪ್ರಕಾರ ಟಾಪ್ ಮರಿಗಳೆಲ್ಲ ಸೇರಿರ್ತವೆ. 100+, ಒಂದು 100ಕ್ಕಿಂತ ಹೆಚ್ಚು ಒಂದು ರಿಎಂಟ್ರಿ ಗಿಂಟ್ರಿ ಎಲ್ಲ ಆಗುತ್ತೆ. ಸೊ ಯಾಕಂದರೆ ಕೊಣ್ಣೂರು ಕಣ ಅಂದರೆ ಕೊಣ್ಣೂರು ಕಣದಲ್ಲಿ ನಿಮ್ಮ ಮರಿ ಆಲ್ಮೋಸ್ಟ್ ಒಂದು ಹೆಸರು ಮಾಡ್ತಂದ್ರೆ, ನನ್ನ ಪ್ರಕಾರ ನೆಕ್ಸ್ಟ್ ಕೊಣ್ಣೂರು ಕಣದ ತನಕ ನಿಮ್ಮ ಮರಿ ಹೆಸರು ಇರುತ್ತೆ, ಅದಂತ ನಾನು ಹೇಳಬಲ್ಲೆ. ಚೆಕ್ ಇನ್ ಮಾಡ್ಕೊಡ್ರಿ, ಪಕ್ಕಾ ನೋಡ್ಕೊಡ್ರಿ. ನೆಕ್ಸ್ಟ್ ಕಮೆಂಟ್ ಮಾಡಿರಿ ಯಾವ ಕುರಿ ಎಂಟಲ್ಲಿ ಕಣ ಮಾಡುತ್ತಂತ. ನಾನು ಕಂಪ್ಲೀಟಾಗಿ ಬೆಳಗ್ಗೆ 2:30 3 ಗಂಟೆ ತನಕ ಕಣ ನೋಡ್ತೀನಿ. So thank you so much. ಇಲ್ಲಿವರೆಗೂ ಯಾರು ನನಗೆ ಸಪೋರ್ಟ್ ಮಾಡಿದ್ದೀರ, thank you very much. So ನಾನು ಹೇಳಿದ್ನಲ್ಲ ಹಿಂದೂ ಹುಲಿ ಗ್ರೂಪ್, ಸೊ ಅದಾದಮೇಲೆ ಬದಾಮಿ ಟಗರು. ಸೊ ಈ ಗ್ರೂಪಲ್ಲಿ ನಾನು ನೋಡ್ತಿರೋದು ಲೈವ್ ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅವರು. ಸೊ ಫಾಲೋ ಮಾಡ್ಕೊಳ್ಳಿ. Thank you so much.